ಸರ್, ಈ ಕಡೆ ನೋಡಿ.
ಅಣ್ಣ, ಸರಿ ಇದೆ.
ನೋಡಿ.
ಫೋಟೋಕ್ಕೆ ಸಾಕು.
ಬಂದ್ಬಿಡಿ, ಈ ಕಡೆ ಬನ್ನಿ.
ಇತ್ತೀಚೆಗೆ ಭಾರತ ಸರ್ವೋಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಮೂರ್ತಿಗಳ ಮೇಲೆ ವಕೀಲರಾದ ರಾಕೇಶ್ ಕಿಶೋರ್ ಎಂಬ ವ್ಯಕ್ತಿ ತನ್ನ ಶೂಗಳನ್ನು ಕೋರ್ಟ್ ಕಲಾಪ ನಡೆಯುವ ಸಂದರ್ಭದಲ್ಲಿ ಅವರ ಮೇಲೆ ಎಸೆದಿರ್ತಕ್ಕಂಥ ಈ ಒಂದು ಅಮಾನವೀಯ ಘಟನೆಯನ್ನು ಖಂಡಿಸಿ ನಾವು ಈ ಒಂದು ದಿನ ಮೈಸೂರು ಜಿಲ್ಲಾ ಕಾಂಗ್ರೆಸ್ ಸಂಶೋಧನಾ ವಿಭಾಗದ ವತಿಯಿಂದ ಹಾಗೂ ಎಲ್ಲ ದಲಿತ ಪರ ಸಂಘಟನೆಗಳ ಮತ್ತು ಎಲ್ಲ ಅಧಿಕಾರಿಗಳ ಒಂದು ಸಹಯೋಗದೊಂದಿಗೆ ಈ ಒಂದು ಪ್ರತಿಭಟನೆಯನ್ನು ನಾವು ಮಾಡ್ತಾ ಇದ್ದೇವೆ. ನಿಮಗೆ ಗೊತ್ತಿದೆ, ಮಾನ್ಯ ಬಿ.ಆರ್. ಗವಾಯಿ ಅವರು ಏನು ಸರ್ವೋಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಮೂರ್ತಿಗಳು, ಒಬ್ಬ ದಲಿತ ಸಮಾಜಕ್ಕೆ ಸೇರಿದಂಥ, ಅಸ್ಪೃಶ್ಯ ಸಮಾಜಕ್ಕೆ ಸೇರಿದಂಥ ಒಬ್ಬ ಗೌರವಾನ್ವಿತ ನ್ಯಾಯಾಧೀಶರಾಗಿದ್ದಾರೆ. ಅವರು ತಮ್ಮ ಸ್ವಂತ ಶಕ್ತಿಯಿಂದ, ಅರ್ಹತೆ ಮತ್ತು ಒಂದು ಶಕ್ತಿಯಿಂದ ಅವರು ಇಂಥ ಉನ್ನತ ಹುದ್ದೆಯನ್ನು ಅವರು ಪಡೆದುಕೊಂಡಿದ್ದಾರೆ. ಆದರೆ ಕೆಲವು ಕಿಡಿಗೇಡಿಗಳು ಅವರ ಬೆಂಬಲಕ್ಕೆ ನಿಂತು, ಇವರ ವಿರುದ್ಧವಾಗಿ ನಿಂತು, ಅವರು ಯಾವುದೋ ಒಂದು ನೀಡಿದಂಥ ಒಂದು ಜಡ್ಜ್ಮೆಂಟ್ ಅದು ಸರಿ ಇಲ್ಲ ಅಂತ ಒಂದು ಕಾರಣ. ಹಾಗೆ ಸನಾತನ ಧರ್ಮವನ್ನು ಯಾರು ವಿರೋಧಿಸ್ತಾರೋ ಅದನ್ನು ಹಿಂದೂಸ್ತಾನ ಎಂದು ಭಾರತ ಎಂದು ಕ್ಷಮಿಸೋದಿಲ್ಲ ಎಂಬ ಮಾತನ್ನು ಆ ವಕೀಲರು ಹೇಳಿದ್ದಾರೆ ಚಪ್ಪಲಿ ಎಸೆದ ನಂತರ. ಇದರ ಅರ್ಥ ಏನು ಅಂತಂದರೆ, ಅವನೊಬ್ಬ ಸನಾತನಿ. ಆ ಕಾರಣದಿಂದ ಇದರ ಹಿಂದೆ ಸನಾತನ ಧರ್ಮದವರು, ಜಾತಿವಾದಿಗಳು, ಸಂವಿಧಾನ ವಿರೋಧಿಗಳು, ಹೆಚ್ಚಿನದಾಗಿ ಈ ಎಲ್ಲ ಏನು ಹಿಂದುತ್ವವಾದಿಗಳು ಏನಿದ್ದಾರೆ ಅವರು ಇವನ ಹಿಂದೆ ಬೆಂಬಲವಾಗಿ ಇದ್ಕೊಂಡು ಇಂಥ ಒಂದು ಕೃತ್ಯವನ್ನು ಮಾಡಲಿಕ್ಕೆ ದಾರಿ ಮಾಡಿಕೊಟ್ಟಿದ್ದಾರೆ. ಅವ್ರಿಗೆ ಇಷ್ಟೊಂದು ಧೈರ್ಯ ಬರಬೇಕಾದ್ರೆ ಕಾರಣ ಏನು? ಯಾಕೆಂದರೆ ನಮ್ಮ ದಲಿತರ ಮೇಲೆ ಯಾವುದೇ ಕೃತ್ಯಗಳು ನಡೆದರೂ ಸಹ ಅದಕ್ಕೆ ಯಾರು ಸಪೋರ್ಟನ್ನು ಕೊಡಲ್ಲ, ರಕ್ಷಣೆಯನ್ನು ಕೊಡೋದಿಲ್ಲ. ಈ ಒಂದು ಕಾರಣದಿಂದ ಅಂತಹ ಮಹೋನ್ನತವಾದಂಥ ಹುದ್ದೆಯಲ್ಲಿರ್ತಕ್ಕಂಥ ನ್ಯಾಯಾಂಗ ವ್ಯವಸ್ಥೆಗೆ ಇದೊಂದು ಕಪ್ಪು ಚುಕ್ಕೆ, ನ್ಯಾಯ ದೇವತೆ ಮೇಲೆ ಬಿದ್ದಂಥ ದಾಳಿ, ಇಂತಹ ಒಂದು ಕಠೋರವಾದ ಕ್ರಮವನ್ನು ಇವರು ಮಾಡಿದ್ದಾರೆ ಅಂತಂದರೆ ಸರ್ಕಾರ ನ್ಯಾಯ ಎಲ್ಲವನ್ನು ಪರಿಶೀಲಿಸಿ ಅವರ ವಿರುದ್ಧ ಖಂಡಿತವಾಗಿಯೂ ಕ್ರಮ ಜರುಗಿಸಬೇಕು. ಹಾಗೆ ಆ ವ್ಯಕ್ತಿಯನ್ನು ದೇಶದಿಂದ ಗಡೀಪಾರು ಮಾಡಬೇಕು ಅಂತೇಳಿ ನಾವು ಈ ಮೂಲಕ ಒತ್ತಾಯವನ್ನು ಮಾಡಲಿಕ್ಕೆ ನಾವು ಇಲ್ಲಿ ಸೇರಿದ್ದೇವೆ. ಈಗಾಗಲೇ ನಾವು ರಾಷ್ಟ್ರಪತಿಗಳಿಗೆ, ಪ್ರಧಾನಮಂತ್ರಿಗಳಿಗೆ, ಹಾಗೆ ನಮ್ಮ AICC ಅಧ್ಯಕ್ಷರಿಗೆ, ಮುಖ್ಯಮಂತ್ರಿಗಳಿಗೆ, ಹೋಮ್ ಮಿನಿಸ್ಟರ್ ಇಂಡಿಯಾ ಮತ್ತು ನಮ್ಮ ರಾಜ್ಯದ ಹೋಮ್ ಮಿನಿಸ್ಟರ್ ಇವರೆಲ್ಲರಿಗೂ ಸಹ ಒಂದು ಮೆಮೊರಾಂಡಮನ್ನು ನಾವು ಕೊಟ್ಟಿದ್ದೇವೆ.